ಅರ್ಜುನಪುರದವನು ಅರ್ಜುನಪುರದವನು ನೀನಾದ
ಯಾದವ, ನಿಮ್ಮ ನಾಡಿನ ಮೇಲೆ ದಂಡೆತ್ತಿ ಬಂದವರು ನಾವಿದ್ದೇವೆ.
ಹ್ಮ್ ಹ್ಮ್
ನಮ್ಮ ತಂದೆಯಾದಂತಹ ರಾಜ ಸಿಂಹರ ಹಿರಿಮೆ ಗರಿಮೆಯನ್ನು ತಿಳಿದು ಕಪ್ಪ ಕೊಟ್ಟು ಶರಣಾದ್ರೆ ಬದುಕ್ತಿ, ಇಲ್ದಿದ್ರೆ ಕೊಂದು ಕಡುತ್ತೇವೆ.
ಹ್ಮ್ ಆ ಇಲ್ಲಿದೆ ಏನು ಅಂತ ತೋರಿಸಿ.
ನೀ ತಿಳಿಯದೆ ನೀನು ಇದ್ದೇಕೆ ಸಮರಕ್ಕೆ ಬಂದ ಪರಿಯನು ಎಂದರಾದ
ಅರ್ಜುನಪುರದವ ಎನ್ನುವ ಹಾಗೆ ಕೇಳಿ ತಿಳಿದಿದ್ದೇನೆ ಎನ್ನುವ ಕಾರಣಕ್ಕಾಗಿ ಅರ್ಜುನನಷ್ಟು ಪ್ರಬಲ ನೀನಲ್ಲ ಎನ್ನುವ ವಿಷಯವನ್ನ ಗಮನದಲ್ಲಿಟ್ಟುಕೊಂಡು ಮುಂದೆ ಬಂದ್ರೆ ಜೀವ ಉಳಿತದೆ.
ಸರಿ. ಹಾ ಹಾ ಶಾಸ್ತ್ರ ಧರ್ಮ
ಶಾಸ್ತ್ರವಂಶನ ನಿತ್ಯ ಬಂದೆ ಶಾಸ್ತ್ರದೇನ ತಿಳಿಸಲೆಂದ ಕ್ಷಾತ್ರಿ ವರ್ಗಕ್ಕೆ.
ಹುಟ್ಟಿದವರೆಲ್ಲ ಅರ್ಜುನಾಪುರದಲ್ಲಿ ಅರ್ಜುನರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆದರೆ ಸಾಧನೆಯಿಂದ ಆಗುವ ಸಾಧ್ಯತೆ ಉಂಟು.
ಆ
ಅದೇ ಮನೋಭಾವವನ್ನು ಇಟ್ಟುಕೊಂಡವನು ಬರುವಲ್ಲಿ ಕಾರಣ ಕ್ಷತ್ರಿಯರಿಗೆ ಉಚಿತವಾದಂತ ದಿಗ್ವಿಜಯ ಎನ್ನುವ ನೆವದಲ್ಲಿ ಈಗ ಹೇಳ್ತೇನೆ, ಯುದ್ಧದಲ್ಲಿ ಯುದ್ಧ ಮಾಡುವುದರ ಒಳಗಾಗಿ ಶರಣಾಗಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಮನ್ನಿಸ್ತೀಯೋ ಇಲ್ಲ ಯುದ್ಧದಲ್ಲಿಯೇ ನಾನು ಏನು ತೋರಿಸಬೇಕು?
ಹ್ಮ್ ಹ್ಮ್ ಆ ಏನು? ಹ್ಮ್ ಹ್ಮ್ ಯುದ್ಧದಲ್ಲಿಯೇ ತೋರಿಸ್ತೇನೆ.
ಶಕ್ತಿ ಎನ್ನುವುದು ಒಬ್ಬನಿಗೆ ಮಾರಾಟ ಆದದ್ದಲ್ಲ. ಕೈ ಸೋತಂತ ನಿನ್ನಂತ ನಿನ್ನನ್ನು ಕೊಲ್ಲುವಂತ ಉದ್ದೇಶವು ನನ್ನದಲ್ಲ. ಈಗಲೂ ಹೇಳ್ತೇನೆ, ಕಪ್ಪ ಕಾಣಿಕೆಯನ್ನು ಕೊಟ್ಟು ಬದುಕುವಂತ ಆಸೆ ಇದೆ ಅಂತಾದ್ರೆ ಮನ್ನಿಸಿ ಬಿಡ್ತೇನೆ.
ಏನು? ಹ್ಮ್
ಇಲ್ಲದೆ ಹೋದ್ರೆ ಶಿರಚ್ಛೇದನಾದಿ.
ನೋಡುವ ಭಂಡಾರದಲ್ಲಿ ಎಷ್ಟುಂಟು ಅಂತ ನೋಡಿ.
ನಿನ್ನಾಡಿನ ಭಂಡಾರ ನಿನಗೆ ಗೊತ್ತಿಲ್ವಾ? ಮೊದಲೇ ವ್ಯವಸ್ಥೆ ಮಾಡಿ ಹೋಗಬೇಕು. ಮಗನೇ, ರಜತಗಿರಿಯನ್ನ ಗೆದ್ದದ್ದಾಯಿತು.
ಜನಕ, ಹಾ
ಕೇಳಿ ತಿಳಿದಿದ್ದೇವೆ ಸ್ವರ್ಣಪುರ, ಆ ಕಡೆ ಸಾಗುವಂತ.
ಹಾ
ಸ್ವರ್ಣಪುರದ ಅಧಿಕಾರಿಯಾಗಿರುವಂತಹ ಸತ್ಯಶೀಲ ಅವರಕ್ಕೆ ಮುಂದಾದ ಕಟ್ಟಿ ಸೆರೆಮನೆಗೆ ಹಾಕಿದ್ದೇವೆ.
ಹಾ ಹಾ
ಇಲ್ಲಿಯ ಅಧಿಕಾರ ನಮ್ಮದಾಯ್ತಲ್ವಾ? ಪೀಠವನ್ನ ಏರಿ ಬಿಡ್ತೇನೆ ಶುಭ.
ಎಮ್ಮ ಪುರವನ್ನು ಪಡೆದು ಈ ಪರಿಯ ಎಮ್ಮ ಪುರವನ್ನು ಪಡೆದು ಈ ಪರಿ ಹಮ್ಮಿನಿಂದಲೇ ವಿಸ್ತಾರವನ ಒಮ್ಮೆ ಏರಿದ ಬರವ ನಿಲ್ಲಿಸಿ ಬರವ ನೋಡು.
ಏನು ರಾಜಸಿಂಹ ದಾರಿ ಸರಿಯಾಗಿದೆ.
ನಾನೇ. ಹಾ ಹಾ ಹ್ಮ್
ಅರಸನಾದವನು ರಾಜ್ಯ ವಿಸ್ತಾರ, ಬೊಕ್ಕಸದ ಹೆಚ್ಚುಗಾರಿಕೆ ಇದನ್ನು ಮಾಡಬೇಕು.
ಹಾ ಹಾ
ಆದರೆ ಅಲ್ಲಿ ಮಾನವೀಯತೆ ಎನ್ನುವುದು ಬೇಕು.
ಹಾ
ಸತ್ಯಶೀಲನನ್ನು ಗೆದ್ದದ್ರಲ್ಲಿ ಆಕ್ಷೇಪ ಏನೂ ಇಲ್ಲ.
ಹಾಕಿದ್ದೇನೆ ಕಾರಾಗೃಹಕ್ಕೆ.
ಅದು ತಪ್ಪು.
ಯಾಕೆ?
ಸೋತಂತ ಅರಸು ಮಕ್ಕಳನ್ನು ತನ್ನ ಸ್ವಾಧೀನಕ್ಕೆ ಪಡೆದುಕೊಂಡು ಅವನನ್ನು ಮುಕ್ತವಾಗಿ ಬದುಕುವುದಕ್ಕೆ ಬಿಡಬೇಕು.
ಹಾ ಹಾ ಇನ್
ನೀನು ಅದನ್ನು ಮಾಡಲಿಲ್ಲ. ಅವ ತಪ್ಪು ಮಾಡಿದ್ದಾನೆ, ಮಾಡಲಿಲ್ಲ ಅಂದರೆ
ಇನ್ನೊಬ್ಬ ಇಂಥ ಕಾರ್ಯವನ್ನು ಮಾಡಿದ್ರೆ ಅದೇ ದಾರಿಯಾಗಿತ್ತು.
ಕೇಳಲಿಕ್ಕೆ ನಾವಿದ್ದೇವ ನೋಡು.
ನೀನ ಹಾ ಗೊತ್ತು.
ದಿಗ್ವಿಜಯ ನನಗವ ಚಿಕ್ಕಪ್ಪ, ಅವನಿಗೆ ಅನ್ಯಾಯ ಆಯಿತು, ಅಪಮಾನ ಆಯಿತು, ಸೋಲಾಯಿತು ಅಂತಾದ್ರೆ ನಮ್ಮ ವ್ಯಕ್ತಿತ್ವಕ್ಕೆ ಅಪಮಾನ ಇದು.
ಹಾ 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 ಹಾ
ಹಾಗಾಗಿ ನಿನ್ನನ್ನು ವಿಚಾರಿಸುವುದಕ್ಕೆ ಬಂದವ ನಾನು.
ನಿನಗ ಅಪ್ಪನೋ ಚಿಕ್ಕಪ್ಪನೋ ನನಗೆ ಮುಖ್ಯ ಅಲ್ಲ, ನನಗಿಲ್ಲಿ ಬೇಕಾದದ್ದು ಜಯ.
ನನಗೆ ನೀನು ಮುಖ್ಯ.
ನೋಡೋಣ.
ದುರಮುಖನಿ ಶಾರ್ದೂಲ ಸಮಬಲರು ಜಯಿಸದಿರಿ ದುರನೀತಿ ಸಿಂಹಾಖ್ಯ ಒರೆದನಂದು.
ಹ್ಮ್
ಯುದ್ಧವೇ ನಿರ್ಣಯ ಎನ್ನುವ ಹಾಗೆ ಕೆಲವು ಕಾಲದಿಂದ ಹೋರಾಟ ನಡೆಸ್ತಾ ಇದ್ದೇವೆ.
ಆ ಸೋಲು ಗೆಲುವುಗಳ ನಿರ್ಧಾರ ಆಗಲಿಲ್ಲ.
ಸಾಕಷ್ಟು ನಷ್ಟ ನಿನಗೂ ಆಗಿದೆ, ನನಗೂ ಆಗಿದೆ.
ಯುದ್ಧ ಎಂದ ಮೇಲೆ ಸಹಜ ಅದು.
ಇಷ್ಟು ಕಾಲ ನಿರ್ಣಯ ಆಗದೆ ಹೋದಂತ ಜಯ ಇನ್ನೆಷ್ಟು ಕಾಲ ನಿರೀಕ್ಷೆ ಮಾಡುವುದು?
ಆ ರಕ್ತಪಾತ ಆಗುವುದಂತೂ ಸುಳ್ಳಲ್ಲ.
ಹಾ, ಅದಕ್ಕೆ ಅವಕಾಶ ಬೇಡ.
ಹಾ
ಸಮಾನ ಬಲರಾಗಿ ನಾವು ನಿಂತಿದ್ದೇವೆ.
ಹಾ
ಸಮಾನ ಬಲರು ಅಂತಾದ ಮೇಲೆ ವೈರಕ್ಕೆ ಆಸ್ಪರ ಇಲ್ಲ.
ಹಾ
ಸ್ನೇಹ ಹಸ್ತವನ್ನು ನಿನ್ನಲ್ಲಿ ಚಾಚುತ್ತಾ ಇದ್ದೇನೆ.
ವಿರೋಧಿಯಾಗಿ ಬಂದ ನೀನೇ ಸ್ನೇಹಸ್ತವನ್ನು ಬಯಸ್ತಿ ಅಂತಾದ್ರೆ ನಾನು ಸದಾ ಸಿದ್ಧ.
ಹೇಳುವುದು, ಕೇಳುವುದು, ಕೊಡುವುದು, ಕೊಳ್ಳುವುದು, ಉಣುವುದು, ಉಣಬಡಿಸುವುದು ಅಲ್ವಾ?
ಹೌದಪ್ಪ.
ಈ ಶುಭ ಸಂದರ್ಭದಲ್ಲಿ ಇಲ್ಲಿಗೆ ಬಂದಂತ ನಾನು ನಾಲ್ಕು ದಿವಸದ ನಿನ್ನ ಆತಿಥ್ಯವನ್ನು ಪೂರೈಸಿ ನಾಡನ್ನ ಸೇರುವವನಿದ್ದೇನೆ.
ಆ ಆ ಒಳ್ಳೇದಪ್ಪ, ಸ್ನೇಹಿತನಾಗಿ ಉಳಿತೀಯ ಅಂತಾದ್ರೆ ನಾಲ್ಕು ದಿನ ಏನು ಎಷ್ಟು ದಿನವೂ ಇರ್ಬೋದು.
ಹಾ ಹಾ ಹಾ
ಅದಲ್ಲ, ಹಾಗೆ ನಿನ್ನ ನೋಡ್ತಾ ಇದ್ದೇನೆ. ಇವನೊಬ್ಬ ಯಾರು ಲಕ್ಷಣ ಭರಿತ ಹುಡುಗ,
ಹೇಗೆ ನೋಡಿದ್ರೆ ಗೊತ್ತಾಗುವುದಿಲ್ವಾ?
ನೋಡಿದ್ರೆ ಹುಡುಗ ಅಂತ ಗೊತ್ತಾಗ್ತದೆ.
ಹುಡುಗ ಅಂತ ಗೊತ್ತಾಗುವುದಲ್ಲ, ಮುಖದ ವರ್ಚಸ್ಸು, ತೇಜಸ್ಸು.
ಅದೇ ವರ್ಚಸ್ವಿ ಅಂತ ಹೇಳಿದ್ನಲ್ಲ.
ನನ್ನ ಮಗನು ಸುಕುಮಾರ.
ಹೆಸರು?
ಹೆಸರು ಸುಕುಮಾರನೇ.
ಹೆಸರು ಸುಕುಮಾರನೇ.
ಹಾ, ನನಗೂ ಸುಕುಮಾರ ಹೌದು.
ಲಕ್ಷಣವಾಗಿದೆ.
ಅದಿರ್ಲಿ, ನಿನಗೆ ಮಕ್ಕಳೆಷ್ಟು, ಹೆಣ್ಣು ಗಂಡು?
ಹಾ. ಇಬ್ಬರು ಇಬ್ಬರು ಹೆಣ್ಣು ಮಕ್ಕಳೇ.
ಹಾ.
ದಿವ್ಯಶ್ರೀ ಅಂತ ಒಬ್ಬಳು, ಭವ್ಯಶ್ರೀ ಅಂತ ಒಬ್ಬಳು.
ಪುಣ್ಯವಂತ ನೀನು.
ಹೌದು ಹೌದು.
ಅಲ್ವಾ?
ಆಗಲಿ, ಗೌರವದಿಂದ ಬೀಳ್ಕೊಳ್ತೇನೆ.
ಹಾಗಿದ್ರೆ ಆದೀತು ಬಾಯಿ.